ಹಾಯ್ ಹಲೋ, ಇವತ್ತು ಚಿಕನ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ನಮ್ಮ ತಮ್ಮನ ರೆಸಿಪಿ. ನನಗೆ ಚಿಕನ್ ಮಾಡೋಕ್ಕೆ ಬರಲ್ಲ, ಸೊ ಅದಕ್ಕೆ ಅವ್ನು ತುಂಬ ಚೆನ್ನಾಗಿ ಮಾಡ್ತಾನಂತ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಮಾಡೋಣ, ನಿಮಗೂ ಶೇರ್ ಮಾಡೋಣ ಅಂತ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಇಲ್ಲಿ 1 kg ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದಾರೆ. ಸ್ವಲ್ಪ ಧನಿಯಾ ಪುಡಿ ಮತ್ತು ಹೋಮ್ ಮೇಡ್ ಮಸಾಲ ಮತ್ತು ಅಚ್ಚ ಖಾರದ ಪುಡಿ, ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಅರಿಶಿನ, ಇಲ್ಲಿ ಆಚಿ ಚಿಕನ್ ಮಸಾಲ ತೊಗೊಂಡಿದ್ದಾರೆ, ಒಂದು ಪ್ಯಾಕೆಟ್ ಪೂರ ಹಾಕ್ಕೊಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. 10 ರೂಪಾಯಿದು ಒಂದು ಮೊಸರು ಪ್ಯಾಕೆಟ್ ತೊಗೊಂಡು ಫುಲ್ ಅದನ್ನು ಹಾಕ್ಕೊಳ್ಳಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಒಟ್ಟು ಆ್ಯಡ್ ಮಾಡೋಗಿಲ್ಲ ಇದರಲ್ಲಿ. ಹಾಗೆ ಚಿಕನ್ ಒಳಗಡೆ ಎಲ್ಲ ಹಾಕಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ. ಒಗ್ಗರಣೆ ಹಾಕೋಣ ಬನ್ನಿ. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ಮನೇಲಿ ಬೇಕಾದರೂ ಮಾಡಾಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈರುಳ್ಳಿ ಮತ್ತು ಟೊಮೆಟೊ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಫ್ರೈ ಆದಮೇಲೆ ಇವಾಗ ಚಿಕನ್ ಹಾಕ್ಕೊಳ್ಳಿ. ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡ್ರೆ ಪೂರ ತೆಳುವಾಗುತ್ತೆ, ಸಾಂಬಾರು ಆದಂಗೆ ಆಗಿಬಿಡುತ್ತೆ. ನೀವು ಫ್ರೈ ಬೇಡ, ಇದು ಚಿಕನ್ ಫ್ರೈ ಅಲ್ವಾ, ಸೊ ನೀರೇನು ಆ್ಯಡ್ ಮಾಡ್ಕೋಬೇಡಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇವಾಗ ಒಂದು ಬಟ್ಲು ಕೊಬ್ಬರಿ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಅಂದರೆ ಚಿಕನ್ ಬೆಂದಿರೋದು ಒಂದು ಸ್ವಲ್ಪ ತಿನ್ನಬೇಕಾದ್ರೂ ನೋಡಿ, ಚಿಕನ್ ಬೆಂದಿದ್ದರೆ ತುಂಬ ತುಂಬ ಟೇಸ್ಟ್ ಬರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದರೆ chicken fry ready. Thanks for watching.